ಫಾರ್ಮರ್ಸ್, ಇದು ಬಸವನೊಳಗೆ ಹಾಕ್ತಿರೋದು ಫುಡ್ಡು. ಸೋಲಾರ್ ನೆಟ್ಟಿದ್ರು. ಸೊ ಇವತ್ತು ನಾವು ನಾಟಿ ಮಾಡ್ಬಿಟ್ಟು ಹಾಕ್ಸ್ತೋ. ಮಧ್ಯಾಹ್ನ ಲೇಬರ್ ಇದ್ರು ಅಂತ ಲೇಬರ್ ಕೈಲಿ ಹಾಕ್ಸ್ತೋ. ನೋಡಿದ್ರೆ ಮಳೆ ಮಧ್ಯಾಹ್ನನೇ ಊದ್ಬಿಡ್ತೀವಿ ಇವತ್ತು. ಇದು ಇವ್ರು ಆಲೇ ನಾಲ್ಕನೇ ಟ್ರಿಪ್ ಆಗ್ತಿರೋದು. ಅಂದರೆ ಹೆಚ್ಚು ಕಮ್ಮಿ ಒಂದು ಒಂದು ಸಲ ಒಂದು ಒಂದು ಕೆ ಜಿ ಸ್ನೇಕ್ ಇಲ್ಲ ಹಾಕಿದ್ರೆ ಒಂದು ಸಾವಿರ ರೂಪಾಯಿ. ಇವ್ರ ಕತೆ ಪಾಪ ಸ್ನೇಕ್ ಇಲ್ಲ ಹಾಕಿ ಹಾಕಿ ಎಷ್ಟೊಳಗೆ ಬಸವನೊಳಗೆ ಬಿಟ್ಟವೋ ಬಿಡಲ್ವೋ ಅದಂತೂ ಗೊತ್ತಿಲ್ಲ.
ನಾವು ಕಷ್ಟ.
ಒಟ್ಟಲ್ಲಿ ಬೇಜಾನಿದೆ.
ಐನೂರು ಆರ್ನೂರು ರೂಪಾಯಿ ರೈಟು.
ಪ್ರತಿಯೊಂದು ಒಂದೇ ಒಂದು ಗಿಡನೂ ಇಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ಗಿಡದಲ್ಲೂ ಇದೆ. ಏನೋ ತಿಂದ್ಬಿಟ್ಟು ಸತ್ತರೆ ಪಾಸು. ಹೋ, ನನ್ನ ಮಗಂದು ಆಲೆ ಇದಕ್ಕೆ ಗೆಡ್ಡೆಲ್ ಸಾಲಿಕ್ಕಿಲ್ಲ. ಯಾಕ ಬಿಡೋದೇ ಡೌಟ್ ಅನ್ಸ್ಬಿಟ್ಟೈತೆ. ಬಂದೇ ಇರಲ್ಲೋ. ಹೋ, ಹತ್ಬಿಡೆ ತಿಂತಾವಲ್ಲ ನಿತೇ. ಯಾವ ಗುಣ್ಗುಣಿಗೆ ನೆನ್ನೆನೆ ಪೇಪರ್ ಮೊನ್ನೆನೇ ಎಸ್ತಿದೆ, ಇನ್ನು ನೆನ್ನೆನೇ ಎಸ್ತಿದ್ರೆ ಅರ್ಧಕ್ಕರ್ಧ ಪಾಸ್ ಆಗೋದು. ಹಾಂ, ನಿನ್ನೆ ಹೆಸರು ಪಾಸು, ಮೊನ್ನೆ ಎಸುತ್ ಪೇಲು. ಮೊನ್ನೆ ಮಳೆ, ನಿನ್ನೆ ಮಳೆ ಇಲ್ಲ, ಇವತ್ತು ತಿರ್ಗಾ ಅಲ್ಲೇ ಬೆಳಗ್ಗೆ ಮಳೆ. ಲೋ ನಿತಿ, ಒಂದು ಗುಣಿಲಿಲ್ಲ ನಂಗಿಲ್ವಲ್ಲ. ಹ್ಞೂ, ನಾಲ್ಕು ನಾಲ್ಕು ಸಾವಿರ ದುಡ್ಡು ವೇಸ್ಟ್ ಅಲ್ಲ. ನಾಲ್ಕು ದಪ್ಪ ಹಾಕಿದ್ರು ಮೇಯ್ಕತ್ತಾವೆಲ್ಲ, ಅದೇ ಬೇಜಾರು ಅವನಿಗೆ. ಇದು ನಾಲ್ಕನೇ ಬೆಡ್ಡು ಹೋದ ಪೆನ್ಸಿಲ್ ಬೆಳೆದಿದ್ದ, ಒಳ್ಳೆ ದುಡ್ಡು ಮಾಡ್ಕೊಳ್ಳೋಣ ಹುಡುಗ.
ಐದನೇ ಬೆಡ್ಡು
ಐದನೇ ಬೆಡ್ಡು
ಎಂತ ಹೇಳ ಬಿಡದಲ್ಲಿ.
ಬೇಡ, ಸುಳ್ಳು ಮಾಹಿತಿ ಎಲ್ಲ ಬೇಡ, ಒಳ್ಳೆ ಮಾಹಿತಿ ಕೊಡೋಣ. ನಾಲ್ಕನೇ ಬೆಡ್ಡಿದು, ನಾಲ್ಕು ಬೆಡ್ಡು ಪಾಸಿಂಗ್ ಬೆಳೆನೆ. ಬಿನಿಸ್ ನೆಟ್ಟಿದ್ದೀವಿ, ಇನ್ನೂ ಟೈಮ್ ಐದು ಗಂಟೆ ಆಗಿಲ್ಲ. ಅಲ್ಲೇ ಬಸವನೊಳಗೆ ಬಂದೈತೆ. ನಾಲ್ಕೊಂದು ಬಸವನೊಳಗೆ ಸ್ನೇಕ್ ಇಲ್ಲು ಮತ್ತು ಚಕ್ಲಿನ್ ಅಂದರೆ ತಿಂಡಿ ಪೌಡ್ರ್ ಯಾವುದೋ ಹಾಕಿದ. ತೌಡು ಅಂತಾರೆ ಇಲ್ಲ ರವೆ ಬೂಸ ಅಂತಾರೆ ಗೊತ್ತಿಲ್ಲ. ಇದು ಎಲ್ಲ ಗೆಡ್ಗೆಡ್ಡೆಗೆ ಹಾಕ್ಸಿದೆ, ಲೇಬರ್ ಹೊಟ್ಟೈತಾರೆ ಅಂತ. ನಾಲ್ಕು ನಾಳೆ ಬಿಡ್ತಾ ಬಿದ್ದೈತೆ ಮಳೆ. ಅಲ್ಲೇ ಮಧ್ಯಾಹ್ನದಿಂದಲೂ ಮಳೆನೇ ಎರಡು ಎರಡು ಗಂಟೆಯಿಂದ. ಅದೇನು ಸ್ನೇಕ್ ಇಲ್ಲಿ ವೇಸ್ಟೇ ಇನ್ನು. ಇದು ಸೋಲಾರ್ ಬಿನಿಸು ನಾಲ್ಕನೇ ಬೆಡ್ಡು. ಕರೆಕ್ಟಾಗಿ ಒಂದು ಒಂದು ವರ್ಷದ ಮೇಲೆ ಎರಡು ತಿಂಗಳಾಗೈತೆ ಬೆಡ್ ಮಾಡಿಸಿ. ಚೆನ್ನಾಗೈತೆ ಬೆಡ್ಡೇನಿಲ್ಲ, ಬಟ್ ಮೇಯ್ಕರ್ದಂಗೆ ಇದ್ರೆ ಸಾಕು ದೇವ್ರ ದಯೆಯಿಂದ. ಅಲ್ಲೇ ಸ್ನೇಕ್ ಇಲ್ಲೇನು ಹೊಂಟೋಗಂಗೆ ಆಗೋದು.